Welcome back to my channel. ನಾನು PRAJEETH SHETTY. ನಾನು ಇವತ್ತು ಒಂದು ಬೆಂಗಳೂರಲ್ಲಿರುವಂಥ ಕೆರೆ ತೋರಿಸ್ತೀನಿ ನೋಡಿ. ದಯವಿಟ್ಟು ಕೆರೆಗೆ ಯಾವುದೇ ಕಾರಣಕ್ಕೂ ಕಲುಷಿತ ನೀರು ಬಿಡಬೇಡಿ. ಸೊ ಅದು ಬಿಟ್ಟಿದ್ರಿಂದ ಏನಾಗಿದೆ ನೋಡಿ, ಅದನ್ನು ತೋರಿಸ್ತೀನಿ ನೋಡಿ. ಇದು ಬೆಂಗಳೂರಲ್ಲಿರೋ ಒಂದು ಕೆರೆ. ಕೆರೆ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಸೊ ಗ್ರೀನರಿ ಆಗಿದೆ. ಸೊ ಇದರಲ್ಲಿ ಏನಾಗಿದೆ ಅಂದರೆ ಇಲ್ಲಿ ಫುಲ್ ನೀರು ಸ್ಮೆಲ್ ಬರ್ತಾಯಿದೆ. ಹಾಗೆ ನೀರು ಸ್ಮೆಲ್ ಇರೋ ಕಾರಣ ನೋಡಿ ಅಲ್ಲಿ ಎಷ್ಟು ಮೀನು ಸತ್ತೋಗಿದೆ ನೋಡಿ. ಅಲ್ಲಿ ಒಂದು ಮೀನು ನೋಡಿ ಸತ್ತೋಗಿದೆ. ತುಂಬ ಮೀನುಗಳು ಸಾವನ್ನಪ್ಪಿದೆ. ಸೊ ಇದಕ್ಕೆ ಕಾರಣ ಏನಂದರೆ ಕಲುಷಿತ ನೀರು. ಸೊ ಕಲುಷಿತ ನೀರಿಂದ ಈ ಥರ ಆಗ್ತಾ ಇರೋದು ನೋಡಿ. ಎಷ್ಟು ಮೀನು ಸತ್ತೋಗಿದೆ ಎಲ್ಲ ತೋರಿಸ್ತೀನಿ ನೋಡಿ. ನೋಡಿ ಇಲ್ಲಿ ಮೀನುಗಳು ಸಾವನ್ನಪ್ಪಿರೋ ನೋಡಿ. ಅಲ್ಲೆಲ್ಲ ಸಾಧಾರಣ ತುಂಬ ತುಂಬ ಸಂಖ್ಯೆಯಲ್ಲಿ ಮೀನು ಸತ್ತೋಗಿದೆ. ಸೊ ಇದಕ್ಕೆ ಕಾರಣ ಏನಂದರೆ ಕಲುಷಿತ ನೀರು. ಸೊ ಇಲ್ಲಾಂದರೆ ಮೀನು ಸಾವನ್ನಪ್ಪಲ್ಲ ನೋಡಿ. ಇಷ್ಟು ಚಂದ ಇರೋ ಕೆರೆನ ಯಾವುದೇ ಕಾರಣಕ್ಕೂ ಹಾಳು ಮಾಡಬೇಡಿ. ಸೊ ಒಳ್ಳೆ ನೀರನ್ನ ಬಿಡಿ. ಈ ಕಲುಷಿತ ನೀರನ್ನ ಬಿಟ್ಟಿದ್ರೆ ಸೊ ಕೆರೆಗಳಲ್ಲಿರೋ ಎಷ್ಟೋ ಜೀವಿಗಳು ಸಾವನ್ನಪ್ಪುತ್ತೆ ನೋಡಿ. ಇಲ್ಲಿ ಎಷ್ಟು ದೊಡ್ಡ ದೊಡ್ಡ ಮೀನುಗಳೆಲ್ಲ ಸಾವನ್ನಪ್ಪಿದೆ ನೋಡಿ ಇಲ್ಲಿ. ಸೊ ನಾನೇ ನೋಡಿರೋ ಪ್ರಕಾರ ಈ ಸಾಲಲ್ಲಿ ತುಂಬ ಮೀನುಗಳು ಲೈನಲ್ಲಿ ಸತ್ತೋಗಿದೆ ನೋಡಿ. ಇಲ್ಲಿ ಎಷ್ಟು ಬರ್ಡ್ಸ್ ಇದೆ ನೋಡಿ. ಇವೆಲ್ಲ ಬಂದ್ಬಿಟ್ಟು ಇದೇ ನೀರಿನಲ್ಲಿರೋ ಮೀನನ್ನು ತಿಂತವು. ಸೊ ತಿಂದಾದ್ಮೇಲೆ ಆ ಪಕ್ಷಿಗಳು ಸಾಯುವಂಥ ಸ್ಥಿತಿ ಇರುತ್ತೆ. ಸೊ ಈ ಕೆರೆಗೆ ಇವಾಗ ಒಳಹರಿವು ಯಾವ್ದಾದ್ರು ಅಪಾರ್ಟ್ಮೆಂಟು ಇಂಥ ಕಡೆಯಿಂದ ನೀರು ಬರೋದಿದ್ರೆ ದಯವಿಟ್ಟು ಅದನ್ನು ಫಿಲ್ಟರ್ ಮಾಡಿ ಕೆರೆಗೆ ಬಿಡಿ. ಮತ್ತು ಈ ಕೆರೆಯಲ್ಲಿ ಫಿಶಿಂಗ್ ಮಾಡ್ತಾರೆ. ಸೊ ಈ ಫಿಶಿಂಗ್ ಮಾಡೋದ್ರಿಂದ ನಾವು ಮನುಷ್ಯರು ತಿಂದರೂ ಕೂಡ ಸೊ ಯಾವುದೇ ರೀತಿ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಈ ಥರ ಕಲುಷಿತ ನೀರಲ್ಲಿ ಹಿಡಿದಿರೋ ಮೀನನ್ನ ಯಾವುದೇ ಕಾರಣಕ್ಕೂ ತಿನ್ನಬೇಡಿ ನೋಡಿ. ಇಲ್ಲೂ ತುಂಬ ಸಂಖ್ಯೆಯಲ್ಲಿ ಮೀನು ಸತ್ತೋಗಿದೆ. ಹಾಗೆ ಆ ನೀರ ಮೇಲೆ ಫುಲ್ ಪಾಚಿ ಥರ ಬೆಳೆದಿದೆ ನೋಡಿ ಇಲ್ಲಿ ಮೀನು.
ನೋಡಿ, ತುಂಬ ಮೀನಲ್ಲಿ ಸತ್ತಿದೆ.